ಈಗ ಒಂದು ಮಣೆ ಹಾಕಿದ್ರೆ ಅರ್ಧ ತಾಸು ಬೇಕೆ? ಓಹೋ, ಸ್ಪೆಷಲ್ ಎಂತದು? ಈಗ ಎಲ್ಲರೂ ಅಲ್ಲಿ ಚಕ್ಲಿ ಸುತ್ತಾ ಇದ್ದ, ಇಲ್ಲಿ ನೀವು ಬೀಸ್ ಕೊಟ್ರೇನೆ ಅದು ಇದಪ್ಪದು.
ಬಿಸಿ ಬೀಸಿ ಆನಂತರ ಹಿಟ್ಟು ಒಣ ಹುರಿದಕ್ಕಿ ಹಿಟ್ಟು ಹದ ಮಾಡ್ಕೊಡೋದು. ಉಪ್ಪು ಇದೆಲ್ಲ ಹಾಕಿ ಹದ ಮಾಡ್ಕೊಡೋದು. ಹದ ಮಾಡಿಕೊಟ್ಟು ಇದು ಮಾಡಿದ್ಮೇಲೆ ಅವು ಅಲ್ಲಿ ತಿಕ್ಕಿ ಒಣ ಹಿಟ್ಟು ಹಾಕಿ ತಿಕ್ಕಿ ಸರಿ ಮಾಡ್ತಾರೆ.
ಅಂದ್ರೆ ನೀವು ಬೀಸಕ್ಕಾರ ಇಷ್ಟೇ ಹಿಂಗೆ ಬೀಸವಳಿ?
ಹೌದೌದು, ಅದೇ ನಮ್ಗೆ ಇರ್ತದೆ. ನೈಸ್ ಎಷ್ಟಾಗ್ತಾ ಅಷ್ಟು ಹಿಟ್ಟು ಬೀಸ್ದಂಗೆ ಬೀಸದೆ.
ನಮಸ್ತೆ ವೀಕ್ಷಕರೇ, ಇವತ್ತು ನಾವು ಶಿರ್ಸಿ ಹತ್ತಿರದ ಒಂದು ಹಳ್ಳಿಗೆ ಹೋಗ್ತಾ ಇದ್ದೇವೆ. ಇಲ್ಲಿ ನೋಡಿ, ಕೈ ಚಕ್ಕುಲಿ ಕಂಬಳ ನಡೀತಾ ಇದೆ. ನೋಡಿ, ಎಷ್ಟು ದೊಡ್ಡದಾದಂಥ ಬಂಡಿಯಲ್ಲಿ ಇಲ್ಲಿ ಚಕ್ಕುಲಿಯನ್ನ ಬೇಯಿಸಲಾಗ್ತಾ ಇದೆ.
ಮನೆಯಲ್ಲಿ ವರ್ಷಕ್ಕೂ ಕೈ ಚಕ್ಲಿನೇ ಮಾಡ್ತಾ, ಹೆಂಗ ಹಬ್ಬದ ಇದು ಕೇಳೆ ಕೈ ಚಕ್ಲಿ ಮಾಡ್ತೀಯ.
ಅಂದ್ರೆ ಇದು ಎಷ್ಟು ದಿನ ಇರ್ತು ಈ ಥರ ಮಾಡಿದ್ರೆ?
1.5 ತಿಂಗಳು ಇರ್ತು.
1.5 ತಿಂಗಳ ಲೆಕ್ಕ ಇರ್ತು. ಈಗ ಒಂದು ಮಣೆ ಹಾಕಿದ್ರೆ ಅರ್ಧ ತಾಸು ಬೇಕೆ? ಓಹೋ.
ಕಳವೆಗೆದ್ದೆ ಸೀತಾರಾಮ ಹೆಗಡೆಯರ ಮನೆಯ ಚಕ್ಲಿ ಕಂಬಳ. ಈ ಚಕ್ಲಿ ಕಂಬಳ ನಾನು ನೋಡ್ತಾ ಇರೋ ಹಾಗೆ ಭಾಳ ವರ್ಷದಿಂದ ನಡ್ಕೊಂಡು ಬರ್ತಾ ಇದೆ. ಇಲ್ಲಿ ಒಂದು ವಿಶೇಷ ಅಂದರೆ, ಈ ಕಳವೆಗೆದ್ದೆ ವಿಶ್ವೇಶ್ವರ ಹೆಗಡೆ ಮತ್ತು ಸೀತಾರಾಮ ಹೆಗಡೆ ಇವ್ರ ಮನೆಯ ಚಕ್ಲಿ ಕಂಬಳ ಒಂದು ಸ್ಪೆಷಲು. ಯಾಕೆಂದರೆ ಈ ಮನೆಯ ಚಕ್ಲಿ ಕಂಬಳ ಒಂದು 25ರಿಂದ 30 ಜನ ಚಕ್ಲಿ ಕಂಬಳಕ್ಕೆ ಸೇರ್ತಾರೆ. ಈ ಚಕ್ಲಿಯನ್ನು ಮಾಡುವಾಗ ಅದರ ಅವಶ್ಯಕತೆ ಮಣೆಯ ಅವಶ್ಯಕತೆ, ಕಟ್ಟಿಗೆ ಮಣೆ ಬೇಕು. ಇದು ಒಂದೇ ಮನೆಯಲ್ಲಿ 40ರಿಂದ 50 ಮಣೆಗಳನ್ನು ಇವರು ಮಾಡ್ಕೊಂಡಿದ್ದಾರೆ. ಪ್ರತಿ ಆ ಕಡೆ ಈ ಕಡೆ ಮನೆಯವರೆಲ್ಲ ಬರ್ತಾರೆ. ಕಲ್ಲರಗದ್ದೆ, ಕಮಟಿ, ಬಾಳೆಗದ್ದೆ, ಮೂಡುಗಾರು, ಕಳವೆಗದ್ದೆ, ಹೆಗಡೆಕಟ್ಟು ಈ ಒಂದು ಭಾಗದಲ್ಲಿ ಈ ಚಕ್ಕುಲಿ ಸುತ್ತಿ ಚಕ್ಕುಲಿಯನ್ನು ಮಾಡುವಂಥದ್ದು ವಿಶೇಷ.
ಮಾಡೋಲಣಿಕೆ 25-30 ವರ್ಷ ಆಯ್ತು. ನಾವು ಅಷ್ಟು ವರ್ಷದಿಂದನೂ ಇದೇ ರೀತಿ ಮಾಡ್ಕೊತಲೇ ಬರ್ತಾ ಇದ್ದೆ. ನಮಗೆ ಕೈ ಚಕ್ಲಿ ಬಿಟ್ಟರೆ ಮಟ್ಟಿನ ಚಕ್ಲಿ ಆಗ್ತಿಲ್ಲ. ಹಂಗಾಗಿ ನಾವು ಕೈ ಚಕ್ಲಿನೇ ಮಾಡೋದು.
ನೀವು ಹಿಟ್ಟು ಹದ ಮಾಡ್ತಾ ಇದ್ರಿ ಅಲ್ಲ, ಇದಕ್ಕೆ ಯಾವ ಥರ ಹದ ಮಾಡ್ಕೊಡವ? ಓಕೆ.
ಇದು ಒಳ್ಳಲ್ಲಿ ಬೀಸಿದ್ದ ಇದಕ್ಕೆ ಈ ಹೊರೆ ಹಿಟ್ಟಕ್ಕೆ ಇದು ಹಾಕಿ ಹದ ಇದು ಮಾಡೋದು. ಅದು ಸ್ವಲ್ಪ ಹಿಂಗೆ ಮ್ಯಾಣದಂಗೆ ಇದು ಬರೋದು. ಇಲ್ಲದೇ ಸುತ್ತಲು ಚಲೋ ಗೊತ್ತಿಲ್ಲ. ಕೆಲವು ಇದಕ್ಕೆ ಸ್ವಲ್ಪ ತೆಳ್ಳಿದ್ರೆ ಈ ಹುರಿಯಕ್ಕೆ ಹಿಟ್ಟು ಹೆಚ್ಚಿಗೆ ಬೇಕು. ಇಲ್ಲಿ ಕಲಸಿದ ಹಿಟ್ಟು ಸ್ವಲ್ಪ ದಪ್ಪ ಇದ್ದರೆ ಹುರಿಯಕ್ಕೆ ಸ್ವಲ್ಪ ಕಡಿಮೆ ಸಾಕಾಗುತ್ತೆ.
ಈ ವರ್ಷ ನಮ್ಮ ಹೆಗಡೆಕಟ್ಟ ಸೇವಾ ಸಹಕಾರಿ ಸಂಘದಲ್ಲಿ ಇದನ್ನು ನಾವು ಬಿಡಬಾರದು ಅನ್ನೋ ಒಂದು ದೃಷ್ಟಿಯಲ್ಲಿ ಒಂದು ಚಕ್ಕುಲಿ ಕಂಬಳ ಅಂತ ಒಂದು ಹಬ್ಬವನ್ನು ಮಾಡಿದ್ದಾರೆ. ಭಾಳ ಯಶಸ್ವಿಯಾಗಿದೆ ಅದು. ಅದನ್ನು ಭಾಳ ಜನ ನೋಡಿದ್ದಾರೆ. ಅದೇ ಥರ ಇಲ್ಲಿ ಎಲ್ಲರ ಮನೆಯಲ್ಲೂ ಮಾಡ್ತಾರೆ. ಆ್ಯಕ್ಚುಲಿ ಇದು ಚೌತಿಯ ಒಂದು ವಿಶೇಷತೆ. ಎಲ್ಲ ಪೇಟೆಯಲ್ಲಿ ತಿಂಡಿ ತಿನಿಸುಗಳನ್ನು ನಾವು ತಂದು ತಿಂತೇವೆ. ಆದರೆ ಈ ಕೈ ಚುಕ್ಕಲಿಯ ವಿಶೇಷ, ಇದು ಸಾಮಾನ್ಯ 3 ತಿಂಗಳಿಟ್ಟರು ಹಾಳಾಗೋದಿಲ್ಲ. ಉತ್ತಮ ಕೊಬ್ಬರಿ ಎಣ್ಣೆಯಲ್ಲಿ ಮಾಡ್ತಾರೆ. ಇದು ತಿಂದು ದಿನ ಹೋದಾಗೂ ಈ ಚಕ್ಕುಲಿಗೆ ವಿಶೇಷ ಆಗ್ತದೆ, ಅಂದರೆ ಹಗರ ಆಗ್ತದೆ ತಿನ್ನಲಿಕ್ಕೆ.
ಇದು ಈ ರೀತಿಯಲ್ಲಿ ಎಲ್ಲರ ಮನೆಯಲ್ಲಿದೆ. ಈ ರೀತಿಯ ಹಳೆಯ ಪದ್ಧತಿಯನ್ನು ನಾವು ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋದು ನಮ್ಮ ಆಸೆ. ಅದೇ ರೀತಿ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಈ ಚಕ್ಕಲಿ ಕಂಬಳದಲ್ಲಿ ಭಾಗವಹಿಸ್ತಾರೆ. ಇದು ಒಂಥರ ಖುಷಿ, ಸಂತೋಷ.
ಚಕ್ಕಲಿ ಕಂಬಳದಲ್ಲಿ ತಾಸುಗಟ್ಟಲೆ ಹೊರಗೆ ಹೋಗಿ ಫೋನ್ ಮಾಡ್ತಾರೆ. ಹೋದವ್ರು ಬರ್ತಿದ್ರೆ ಅಲ್ಲೇ.
ನೋಡಿದ್ರಲ್ಲ ವೀಕ್ಷಕರೇ, ಕಳವೆಗದ್ದೆ ಸೀತಾರಾಮ ಹೆಗಡೆ, ವಿಶ್ವೇಶ್ವರ ಹೆಗಡೆ ಅವರ ಮನೆಯಲ್ಲಿ ಈ ಥರದ ಹಬ್ಬದ ಸಂಭ್ರಮ ನಡೆಯುತ್ತೆ.